ನಾಗಮಂಗಲ ತಾಲೂಕಿನ ಬಿಂಡಿಗನವಿಲೆ ಹೋಬಳಿಯ ಕದಬಹಳ್ಳಿ ಗ್ರಾಮದ ಪುರಾಣ ಪ್ರಸಿದ್ಧ ಚೋಳರ ಕಾಲದ ನಿರ್ಮಿತ ಕಾವೇರಿ ರಂಗನಾಥ ಸ್ವಾಮಿಗೆ ಪೂರ್ವಿಕರು ನಡೆಸಿಕೊಂಡು ಬಂದಂತಹ ನರಿ ಜಾತ್ರೆಗೆ ಸಡಗರದಿಂದ ಕದಬಹಳ್ಳಿ ಗ್ರಾಮಸ್ಥರು ಸಜ್ಜಾಗ್ತಾ ಇದ್ದಾರೆ. ನರಿ ಜಾತ್ರೆ ಅಂದರೆ ಕದಬಹಳ್ಳಿ ಗ್ರಾಮದ ಸುತ್ತಮುತ್ತ ಜನತೆಗೆ ಸಂಭ್ರಮದ ಸಡಗರದ ಸ್ವಾಮಿ ಕಾವೇರಿ ರಂಗನಾಥನು ಬೇಟೆಯಾಡದಂತಹ ಕುರುಹುಗಳು ಈ ಕ್ಷೇತ್ರದಲ್ಲಿವೆ.
ಶ್ರೀ ಕಾವೇರಿ ರಂಗನಾಥ ಸ್ವಾಮಿ ಸಂಕ್ರಾಂತಿ ಹಬ್ಬದ ಪ್ರಯುಕ್ತ 13, 14, 15, 16 ಜಾತ್ರಾ ಮಹೋತ್ಸವವಾಗಿ ಅದ್ಧೂರಿಯಾಗಿ ಮಾಡ್ತೀವಿ. ಪುರಾತನ ಕಾಲದಿಂದ ಬಂದಿರತಕ್ಕಂಥ ಇದು ಎಲ್ಲ ಹಿರಿಯರು ಕಿರಿಯರು ಎಲ್ಲ ಸೇರಿ ಒಗ್ಗಟ್ಟಿನಿಂದ ಮಾಡ್ತಕ್ಕಂಥದ್ದು ಇದು ಜಾತ್ರೆ. ಎಲ್ಲ ಕಾರ್ಯಕ್ರಮಕ್ಕೆ ಎಲ್ಲ ಸುತ್ತಮುತ್ತ ಗ್ರಾಮಸ್ಥರು ಮತ್ತು.
ಈ ಹಿಂದೆ ಪೂರ್ವಿಕರು ನರಿ ಬೇಟೆಯನ್ನಾಡಿ ಚಿನ್ನದ ಮೂಗುತಿಯನ್ನ ಚುಚ್ಚಿ 3 ದಿನಗಳ ಕಾಲ ಪೂಜೆ ಮಾಡಿ ಮತ್ತೆ ಕಾಡಿಗೆ ಬಿಡ್ತಾ ಇದ್ರು. ಪ್ರಸ್ತುತ ಕಾನೂನು ಕಟ್ಟಳೆಗಳು ಇರೋದ್ರಿಂದ ನರಿ ಪೂಜೆಯನ್ನ ಸಲ್ಲಿಸಿ 3 ದಿನಗಳ ಕಾಲ ವಿಜೃಂಭಣೆಯಿಂದ ಜಾತ್ರೆಯನ್ನ ನಡೆಸಲಾಗುತ್ತೆ.
ಈ ಜಾತ್ರೆ ವಿಶೇಷತೆ ಏನಂತ ಅಂದರೆ ನರಿ ಹಬ್ಬ ಅನ್ನೋದೇ ವಿಶೇಷತೆ. ಕದಬಳ್ಳಿ ಗ್ರಾಮದಲ್ಲಿ ನರಿ ವಿಶೇಷತೆ ಅಂತಂದರೆ ಲಕ್ಷಾಂತರ ಜನ ಸೇರ್ತಾಯಿದ್ರು. ಇಲ್ಲಿ ಕಾನೂನು ಇದಾಗಿದೆ, ಕಠಿಣವಾಗಿರೋದ್ರಿಂದ ನರಿನ ಪೂಜೆ ಮಾಡೋಕ್ಕೆ ನಮಗೆ ಅವಕಾಶ ಕೊಡಲಿಲ್ಲ. ಆದ್ದರಿಂದ ನಾವು ಅದನ್ನು ಸ್ಟಾಪ್ ಮಾಡಿಬಿಟ್ಟು ಇಲ್ಲಿ ಜಾತ್ರೆ ತೇರು ಎಲ್ಲ ನಡೆಯುತ್ತೆ. ಲಕ್ಷಾಂತರ ಜನ ಕರ್ನಾಟಕದಲ್ಲಿ ಎಷ್ಟು ಜನ ಬರ್ತಾರೆ ಅನ್ನೋದು ಲೆಕ್ಕನೇ ಇಲ್ಲ, ಅಷ್ಟು ಜನ ಬಂದು ಸೇರ್ತಾರೆ ಇದಕ್ಕೆ. ಇಲ್ಲಿ ಹಿಂದಿನ ಕಾಲದಿಂದಲೂ ಬರ್ತಾಯಿದ್ರು, ಬೇಟೆ ಇದು ಮಾಡ್ತಾಯಿದ್ರು, ದೇವ್ರಿಗೆ ಅಂತಲೇ ಬೇಟೆ ಇದು ಮಾಡ್ತಾಯಿದ್ರು. ಅದಕ್ಕೆ ಬೇಟೆ ಮಾಡಿದ್ರೆ ಅದಕ್ಕೇನೋ ಹಿಂಸೆ ಕೊಡ್ತಿತ್ತಿಲ್ಲ. ಚಿನ್ನದ ಕೊಂಡ್ಲನ್ನ ಚುಚ್ಚಿ ಪೂಜೆ ಮಾಡಿ ಬಿಟ್ಬಿಡೋರು ಇದನ್ನು. ಅದನ್ನೇ ನಮ್ಮ ಪದ್ಧತಿ ಇದ್ದಿದ್ದು. ಈ ಕಾನೂನು ಕಠಿಣವಾಗಿರೋದ್ರಿಂದ ಅದನ್ನು ನಾವು ಇನ್ನೂ ಮುಂದುವರಿಸಿಲ್ಲ, ಅದು ಇದು ಮಾಡ್ಕೊಂಡು.
ಅರ್ಚಕರಾದ ಕೆಎನ್ ರಂಗಸ್ವಾಮಿ ಮತ್ತು ರಾಜೇಂದ್ರ ಅವರು ತಿಳಿಸುವಂತೆ ಪುರಾಣ ಪ್ರಸಿದ್ಧವಾದ ಈ ಕ್ಷೇತ್ರದಲ್ಲಿ ಸ್ವಾಮಿಯವರು ಭೇಟಿಯಾಡಿದಂತಹ ಕುರುಹುಗಳು ಅಶ್ವತ್ಥಕಟ್ಟೆ ಆಂಜನೇಯ ಸ್ವಾಮಿ, ಲಕ್ಷ್ಮೀ ದೇವತೆ ಸಮೇತರಾಗಿ ಕಾವೇರಿ ದೇವಾಲಯದಲ್ಲಿ ಪ್ರತಿಷ್ಠಾಪನೆಗೊಂಡಿದ್ದಾರೆ. ಇವರಿಗೆ ಪ್ರತಿ ವರ್ಷ ಸಂಕ್ರಾಂತಿ ಹಬ್ಬದಂದು ಸುತ್ತಮುತ್ತಲ ಗ್ರಾಮಸ್ಥರು, ರಾಜ್ಯದ ಮೂಲೆ ಮೂಲೆಗಳಿಂದ ಆಗಮಿಸುವ ಭಕ್ತರು ನರಿ ಜಾತ್ರೆ ಸಂಭ್ರಮದಲ್ಲಿ ಸ್ವಾಮಿಗೆ ಪೂಜೆ ಸಲ್ಲಿಸುತ್ತಾರೆ ಎಂದರು.
ಇದ್ದೀವಿ. ಈ ದೇವಸ್ಥಾನದ್ದು ನಾಗಮಂಗಲ ತಾಲೂಕು ಬಿಂಡಿಗನವಿಲೆ ಹೋಬಳಿ ಕದಬಳ್ಳಿ ಗ್ರಾಮದ ಪ್ರಸಿದ್ಧವಾದ ಕಾವೇರಿ ರಂಗನಾಥ ಸ್ವಾಮಿ ಎಂಬುದು ತುಂಬ ಪ್ರಸಿದ್ಧವಾಗಿದೆ. ಈ ದೇವಸ್ಥಾನವು 11ನೇ ಶತಮಾನದಲ್ಲಿ ಕದಂಬರು ಚೋಳರ ಕಾಲದಲ್ಲಿ ನಿರ್ಮಿಸಿದಂಥ ದೇವಸ್ಥಾನ ಇದು. ಈ ದೇವಸ್ಥಾನದಲ್ಲಿ ಹೊರಭಾಗದಲ್ಲಿ ಈಗ ದೇವಸ್ಥಾನದಲ್ಲಿ ಅರಳಿಕಟ್ಟೆ ಇದೆ, ಅಶ್ವತ್ಥ ಕಟ್ಟೆ ಇದೆ. ಅದ್ರ ಮುಂಭಾಗದಲ್ಲಿ ರಂಗನಾಥ ಸ್ವಾಮಿ, ಇದು ಬೇಟೆ ರಂಗ ಅಂದ್ಬಿಟ್ಟು ಹೆಸರಾಗಿದೆ ನಮ್ಮ ಕದ್ಬಳ್ಳಿಲಿ. ಬೇಟೆ ರಂಗ ಬೇಟೆಯಾಡೋಕೆ ಹೋಗ್ಬಿಟ್ಟು ಒಂದು ದಗಲು ಬಂಡಿ ಹೂಡಿ ಕಾಲು ಇದು ಮಾಡಿರೋಂಥ ಬಂಡೆ ಒಳಗೇ ಈಗ ಚಿತ್ರಣ ಅಲ್ಲಿ ನೀವು ಅಲ್ಲಿ ತಕ್ಕೋಬೋದು, ಚಿತ್ರಣ ಎಲ್ಲ ಇದೆ. ಆಮೇಲೆ ಅಲ್ಲಿಂದ ಬಂದರೆ ಪ್ರಾಂಗಣದಲ್ಲಿ ಆಂಜನೇಯ ದೇವಸ್ಥಾನ, ಮಾರುತಿ ಆಂಜನೇಯ ದೇವಸ್ಥಾನ ಇದೆ. ಒಳಗಡೆ ಬಂದರೆ ನರಸಿಂಹಸ್ವಾಮಿ ದೇವಸ್ಥಾನ ಇದೆ, ಗಣಪತಿ ದೇವಸ್ಥಾನ ಇದೆ, ದ್ವಾರಪಾಲಕ ದೇವರುಗಳಿದ್ದಾವೆ. ಅದರಿಂದ ಒಳಗೆ ಬಂದರೆ ಅಮ್ಮನವ್ರ ಲಕ್ಷ್ಮೀ ದೇವರಿದೆ. ಅದರೊಳಗೆ ಬಂದರೆ ಗುರುಗಳು ರಾಮಾನುಚಾರ್ಯರಿದ್ದಾರೆ. ಅದರಿಂದ ಒಳಗೆ ಬಂದರೆ ಮೂಲ ಕಾವೇರಿ ಸ್ವಾಮಿ ದೇವಸ್ಥಾನ ಇದೆ. ಇದು 10 12ನೇ ಶತಮಾನದ ಪ್ರಸಿದ್ಧವಾದ ದೇವಸ್ಥಾನ.
ಸ್ಥಳೀಯ ಗ್ರಾಮಸ್ಥರು ತಿಳಿಸುವಂತೆ ನರಿ ಜಾತ್ರೆಯ ವಿಶೇಷತೆಗಳನ್ನು ತಿಳಿಸಿದರು. ನರಿ ಜಾತ್ರೆ ಸಂಭ್ರಮದ ಸಡಗರದಲ್ಲಿರುವ ಕಾವೇರಿ ರಂಗನಾಥ ಸ್ವಾಮಿ ಅಭಿವೃದ್ಧಿ ಟ್ರಸ್ಟ್ನ ಆಡಳಿತ ಮಂಡಳಿಯ ಸದಸ್ಯರು ಮತ್ತು ಸುತ್ತಮುತ್ತಲ ಗ್ರಾಮಸ್ಥರು ಭಕ್ತಾದಿಗಳಿಗೆ ನರಿ ಜಾತ್ರೆಗೆ ಆಗಮಿಸುವಂತೆ ಸ್ವಾಗತ ಕೋರಿದರು.
ವರ್ಷಕ್ಕೆ ಒಂದು ಸಾರಿ ಸಂಕ್ರಾಂತಿ ಹಬ್ಬ ಅಂತ ಅಂದ್ಬಿಟ್ಟು ಮಾಡ್ತಾಯಿದ್ದೀವಿ. ಫಸ್ಟೆಲ್ಲ ಹೋಗ್ಬಿಟ್ಟು ನರಿ ಹಿಡ್ಕೊಂಬಂದು ಪೂಜೆ ಮಾಡ್ತಿದ್ವಿ. ನಮಗೆ ನರಿನೇ ಆರಾಧ್ಯ ದೈವ ಆಗಿತ್ತು. ಈಗ ಕಾನೂನು ಕಟ್ಲೆಗಳು ಬಂದು ಆ ನರಿಯನ್ನು ಹಿಡಿಯೋದನ್ನು ನಿಷೇಧ ಮಾಡಿದ್ದಾರೆ ಸರ್ಕಾರದಿಂದ. ಅದಕ್ಕೋಸ್ಕರ ನಾವು ಅದನ್ನು ನಿಲ್ಲಿಸಿ ನಾವೀಗ ಪೂಜೆ ಮಾತ್ರ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ವರ್ಷ ವರ್ಷ 3 ದಿವಸ ಪೂಜೆ ಮಾಡ್ತೀವಿ. 13ನೇ ತಾರೀಕು ಪೂಜೆ ಮಾಡ್ತೀವಿ. 14ನೇ ತಾರೀಕು ರಂಗನಾಥ ಸ್ವಾಮಿಯ ಪೂಜೆ ಮಾಡ್ಕೊಂಡು ಬರ್ತೀವಿ.